ನಮಸ್ತೆ ಭಾರತ್ ಡಿಜಿಟಲ್ ಟಿವಿಗೆ ಸ್ವಾಗತ. ಬಿಹಾರ್ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತೊಂದು ದೊಡ್ಡ ಗೆಲುವನ್ನು ದಾಖಲಿಸಿದೆ. ಈ ಜಯದ ಹಿಂದೆ ಕೇವಲ ಪ್ರಚಾರ ಮಾತ್ರವಲ್ಲ, ಸೂಕ್ಷ್ಮ ರಾಜಕೀಯ ಲೆಕ್ಕಾಚಾರ ಇರ್ಬೋದು, ಗ್ರೌಂಡ್ ಲೆವೆಲ್ ಮತ್ತು ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರಚಾರ ಕಾರ್ಯ ಮತದಾರರಿಗೆ ಹೆಚ್ಚಿನ ನಂಬಿಕೆ ಬರೋದಕ್ಕೆ ಸಾಧ್ಯ ಆಯ್ತು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಬನ್ನಿ ನೋಡೋಣ, ಬಿಜೆಪಿಯ ಎರಡ್ ಸಾವಿರದ ಇಪ್ಪತ್ತೈದರ ಬಿಹಾರ್ ಗೆಲುವಿನ ಸಂಪೂರ್ಣ ಸ್ಟ್ರಾಟಜಿ ಏನೇನೆಲ್ಲ ಇತ್ತು ಅಂತ ಹೇಳಿ. ಹಾಗಿದ್ರೆ ಮೋದಿ ಫ್ಯಾಕ್ಟರ್ ಅತ್ಯಂತ ದೊಡ್ಡ ಆಯುಧ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಿಹಾರದಲ್ಲಿ ಬಿಜೆಪಿಯ ಗೆಲುವಿಗೆ ಪ್ರಧಾನವಾಗಿರುವಂತಹ ಕಾರಣ ಪ್ರಧಾನಿ ನರೇಂದ್ರ ಮೋದಿ ಅವರು. ಅವರ ಜನಪ್ರಿಯತೆ, ಇಪ್ಪತ್ತಕ್ಕೂ ಹೆಚ್ಚು ರ್ಯಾಲಿಗಳು, ಸ್ಥಳೀಯ ಸಮಸ್ಯೆಗಿಂತ ರಾಷ್ಟ್ರೀಯ ನಾಯಕತ್ವದ ಮೇಲೆ ಹೆಚ್ಚು ಒತ್ತನ್ನ ನೀಡಿದ್ದು, ವಿಕಾಸ್, ಗರ್ವ್, ಸ್ಥಿರತೆ ಎಂಬ ಮೂರು ಮುಖ್ಯ ಟ್ಯಾಗ್ಲೈನ್ಗಳು ಈ ಬಾರಿ ಬಿಹಾರ್ ಮತದಾರರು ಮೋದಿ ಬ್ರ್ಯಾಂಡ್ ಮೇಲೆ ಹೆಚ್ಚಿನ ನಂಬಿಕೆ ಬರೋದಕ್ಕೆ ಸಾಧ್ಯವಾಯಿತು. ಗೆಲುವಿಗೆ ಇದು ಒಂದು ಕಾರಣ ಆಗಿದೆ. ಹೊಸ ಸಾಮಾಜಿಕ ಸಮೀಕರಣ, ಕ್ಯಾಸ್ಟ್ ಇಕ್ವೇಶನ್ ಇಂಜಿನಿಯರಿಂಗ್. ಬಿಹಾರದಲ್ಲಿ ಜಾತಿ ರಾಜಕೀಯ ಅತ್ಯಂತ ಮುಖ್ಯವಾಗಿತ್ತು. ಬಿಜೆಪಿ ಇದನ್ನ ಅತ್ಯಂತ ವೈಜ್ಞಾನಿಕವಾಗಿ ಬಳಸಿಕೊಂಡಿದೆ. ಮೈಕ್ರೋ ಮ್ಯಾನೇಜ್ಮೆಂಟ್, ಬೂತ್ ಮಟ್ಟದ ಭರ್ಜರಿ ಸಂಘಟನೆ, ಬಿಜೆಪಿ ಬೂತ್ ಮಟ್ಟದ ಕಾರ್ಯಕರ್ತರ ಕೆಲಸವೇ ಈ ಒಂದು ಚುನಾವಣೆಗೆ ಗೇಮ್ ಚೇಂಜರ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಪ್ರತಿಯೊಬ್ಬ ಮತದಾರರ ಮನೆಗೆ ಎರಡರಿಂದ ಮೂರು ಬಾರಿ ಭೇಟಿ ಮಾಡಿ ಮನೆ ಮನೆಗೆ ಮಿಷನ್, ಅಚ್ಛಾ ಕಾಮ್ ಫಿರ್ ಏಕ್ ಬಾರ್ ಅನ್ನೋದನ್ನ twenty four bar seven control room ಮೂಲಕ ಪ್ರತಿ ಕ್ಷೇತ್ರದ ರಿಯಲ್ ಟೈಮ್ ವಿಮರ್ಶೆ, ಬೂತ್ ಗೆದ್ದರೆ ಚುನಾವಣೆ ಗೆಲ್ಲೇ ಗೆಲ್ಲುತ್ತೆ ಅನ್ನೋದು ಬಿಜೆಪಿ ಇದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದ ಅಂತಾನೆ ಹೇಳ್ಬೋದು. ಇನ್ನು ನಿತೀಶ್ ಕುಮಾರ್ ಮತ್ತು ಬಿಜೆಪಿ ಈ ಒಂದು ತಂತ್ರಜ್ಞಾನದ ಮೈತ್ರಿ, ನಿತೀಶ್ ಕುಮಾರ್ನ ಆಡಳಿತದ ಅನುಭವದ ಜೊತೆಗೆ ಮೋದಿಯವರ ಜನಪ್ರಿಯತೆ ಎರಡನ್ನೂ ಕಂಬೈನ್ ಮಾಡಿ ಇಬಿಸಿ ಮತ್ತು ಒಬಿಸಿ ಮತದಾರರಲ್ಲಿ ಒಂದು ದೊಡ್ಡ ಪ್ರಭಾವನ್ನೇ ಬೀರ್ತು. ಎನ್ ಡಿ ಎ ಮೈತ್ರಿಯನ್ನ ಸ್ಥಿರ ಸರ್ಕಾರ ಅಂತ ಸಂದೇಶದ ಮೂಲಕ ಬಲಪಡಿಸಲಾಯಿತು. ಆರ್ ಜೆ ಡಿ ವಿರುದ್ಧ ದಂಗೆ, ಭ್ರಷ್ಟಾಚಾರ ಇಂಥ ಹಲವಾರು ಕಾರಣಗಳನ್ನ ಇಟ್ಕೊಂಡು ಇದನ್ನ ಬಳಕೆಗಾಗಿ ಈ ಮೈತ್ರಿ ಬಿಜೆಪಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿರ್ಣಾಯಕ ಬಲವನ್ನ ನೀಡ್ತು ಅಂತಾನೆ ಹೇಳ್ಬೋದು. ಇನ್ನು woman centred campaign, Lakshmi mission, ಬಿಹಾರದಲ್ಲಿ ಮಹಿಳಾ ಮತದಾರರು ನಿರ್ಣಾಯಕ ಹಾಗೂ ಬಿಜೆಪಿ ಇದನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಉಜ್ವಲ ಗ್ಯಾಸ್ ಆಗಿರ್ಬೋದು, ಮನೆ ನಿರ್ಮಾಣ ಆಗಿರ್ಬೋದು, ಮಹಿಳಾ ಪಿಂಚಣಿ ಯೋಜನೆಗಳಾಗಿರ್ಬೋದು, ಗರ್ಭಿಣಿ ಆರೈಕೆ ಯೋಜನೆಗಳಾಗಿರ್ಬೋದು, ಎಲ್ಲವೂ ಸಹಿತ ಈ ರ್ಯಾಲಿಯಲ್ಲಿ ಮಹಿಳೆಯರಿಗಾಗಿನೇ ಒಂದಿಷ್ಟು ಬಂಪರ್ ಆಫರ್ಸ್ ಗಳನ್ನ ಬಿಜೆಪಿ ಪಕ್ಷ ನೀಡಿತು. ಇದು ಒಂದು ಗೆಲುವಿಗೆ ಒಂದು ಕಾರಣ ಆಗಿರಬಹುದು. ಇನ್ನು ಡೆವಲಪ್ಮೆಂಟ್ ನರೇಟಿವ್, ಡಬಲ್ ಎಂಜಿನ್ ಸರ್ಕಾರ ಅಂತ ನಾವೇನ್ ಹೇಳ್ತೀವಿ, ಮತ್ತೊಂದು ಮುಖ್ಯ ಐಟಮ್ ಬಿಜೆಪಿಯ ಅಭಿವೃದ್ಧಿಯ ಕಥಾನಕ ಅಂತಾನೆ ಹೇಳ್ಬೋದು. ಹೊಸ ಹೆದ್ದಾರಿ ಯೋಜನೆ, ಹಳ್ಳಿಗಳಲ್ಲಿ ತಾಜಾ ನೀರು, ವಿದ್ಯುತ್, ರೈಲು, ರಸ್ತೆ ಸಂಪರ್ಕ, ಇನ್ನು ಪಟ್ನಾ ಮಾದರಿ ಆಸ್ಪತ್ರೆಗಳ ಪ್ರಚಾರ, ಡಬಲ್ ಎಂಜಿನ್ ಗ್ರೋತ್ ಬಿಹಾರಕ್ಕೆ ವೇಗವನ್ನ ತಂದಿದೆ ಅಂತ ಬಿಜೆಪಿಯನ್ನ ಪರಿಣಾಮಕಾರಿಯಾಗಿ ಉಪಯೋಗಿಸಿಕೊಂಡಿದ್ದಕ್ಕೆ ಇವತ್ತಿನ ಈ ಗೆಲುವಿಗೆ ಇದು ಒಂದು ಮುಖ್ಯ ಕಾರಣ ಅಂತಾನೆ ಹೇಳ್ಬೋದು. ವಿಜೇತರಿಗೆ ಆಪೋಸಿಷನ್ ಪಾರ್ಟಿ ಹೇಗಿರುತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಬಿಜೆಪಿ ನೇರವಾಗಿ ಸದುಪಯೋಗ ಪಡಿಸಿಕೊಂಡಿದ್ದು ಕಾಂಗ್ರೆಸ್ ಮತ್ತು ಆರ್ ಜೆ ಡಿ ಪಕ್ಷವನ್ನ. ಈ ಎಲ್ಲಾ ಸಂಘಟನೆಯ ಕುಂದುಕೊರತೆಗಳ ಜೊತೆಗೆ ಅಭ್ಯರ್ಥಿಗಳ ಆಯ್ಕೆ ಗೊಂದಲ, ಒಗ್ಗಟ್ಟಿನ ಕೊರತೆ, ಅತಿಯಾದಂತ ನೆಗೆಟಿವ್ ಇಂಪ್ರೆಷನ್ ಅಥವಾ ನೆಗೆಟಿವ್ ಪಬ್ಲಿಸಿಟಿ ಏನಿದೆಯಲ್ಲ, ಇದು ಯುವ ಮತದಾರರಿಗೆ ಒಡನಾಟದ ಕೊರತೆ, ಬಿಜೆಪಿ ಪ್ರಚಾರ ಇದನ್ನ ತುಂಬಾ ಪಾಸಿಟಿವ್ ಆಗಿ ತೆಗೆದುಕೊಂಡು ಡೆವಲಪ್ಮೆಂಟ್ ಅನ್ನ ತುಂಬಾ ಫೋಕಸ್ ಮಾಡಿಕೊಂಡಿದ್ದು ಇದು ಬಿಜೆಪಿಗೆ ಒಂದು ಸ್ಟ್ರೆಂತ್ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ಎಲೆಕ್ಷನ್ ಕಮ್ಯುನಿಕೇಶನ್, ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ಸ್ಗಳು ಅಥವಾ ಓವರ್ ಆಲ್ ಮೀಡಿಯಾ ಕ್ಯಾಂಪೇನ್ಸ್ಗಳೇನಾಗಿದೆ, ಬಿಜೆಪಿ ಬಿಹಾರದಲ್ಲಿ ಸೋಷಿಯಲ್ ಮೀಡಿಯಾ ಯುದ್ಧವನ್ನ ಸಂಪೂರ್ಣವಾಗಿ ಗೆಲ್ಲೋದಕ್ಕೆ ಈ ಒಂದು ಮೀಡಿಯಾ ಕ್ಯಾಂಪೇನ್ಸ್ಗಳು ಕೂಡ ಬಹಳವಾದಂತಹ ಮುಖ್ಯವಾದಂತಹ ಒಂದು ಪಾತ್ರವನ್ನ ವಹಿಸೋದ್ರಲ್ಲಿ ಬಿಜೆಪಿಗೆ ಇದು ಹತ್ತಿರ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ಪ್ರತಿ ಪ್ರದೇಶಕ್ಕೆ ಬೇರೆ ಬೇರೆ ಭಾಷೆಯಲ್ಲಿ ಸಂದೇಶ, ಇದೇ ಬಿಜೆಪಿಯ ಒಂದು ಟಾರ್ಗೆಟೆಡ್ ಕಮ್ಯುನಿಕೇಶನ್ ಆಗಿದೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಬಿಜೆಪಿ ಗೆಲುವಿಗೆ ಹಲವಾರು ಕಾರಣಗಳಿದ್ರು ಸಹಿತ ಇವತ್ತಿನ ದಿವಸ ನಾವು ಹೇಳಿರುವಂತಹ ಒಂದಿಷ್ಟು ಸ್ಟ್ರಾಟಜಿ ನಮ್ಮ ಒಂದು ಅನಿಸಿಕೆ ಪ್ರಕಾರ ಬಹುಶಃ ಬಿಜೆಪಿಯ ಗೆಲುವಿಗೆ ಇವೆಲ್ಲ ಕಾರಣಗಳು ಬಹಳ ದೊಡ್ಡ ಅಸ್ತ್ರವಾಗಿ ನಿರ್ಮಾಣವಾಗಿದೆ ಅಂತಾನೆ ಹೇಳ್ಬಹುದು.